Hello everyone, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಈಗ ನಾವು GT ಮಾಲ್ನಲ್ಲಿ ಇದ್ದೀವಿ. ಮಾಗಡಿ ರೋಡಲ್ಲಿ, ಮೇನ್ ರೋಡಲ್ಲಿರುವಂಥ GT mall ಇದು. ಆ್ಯಕ್ಚುಲಿ ರಾಜು ಅವ್ರಿಗೆ ಫಿಲ್ಮಿನ ಮೇಲೆ ಒಂದು ಕೆಲಸದ ಮೇಲೆ ನಾವು ಇಲ್ಲಿ ಬಂದಿದ್ವಿ. ಆ ವಿಡಿಯೋವನ್ನು ಕೂಡ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಫಿಲ್ಮಿನ ಯಾವ ಕೆಲಸಕ್ಕೆ ನಾವು ಇಲ್ಲಿ ಬಂದಿದ್ವಿ Bengaluru ಇಗೆ ಹೇಳೋದನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಹಾಗೆ ಒಂದು ಸಣ್ಣ ಕ್ಲಿಪ್ಪನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫಿಲ್ಮಿಂದು. ಆ್ಯಕ್ಚುಲಿ ಈ ಫಿಲ್ಮಿಗೆ ನಮ್ಮನೆಯವರು ಡೈಲಾಗ್ ರೈಟಿಂಗಲ್ಲಿದ್ದಾರೆ. ಹಾಗೆ ಚಂದನ್ ಶೆಟ್ಟಿ ಅವ್ರು ಕೂಡ ಬಂದಿದ್ದರು. ಅವ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡು ಮತ್ತು ಉಳಿದಿರೋಂಥ ಹೀರೋ ಹೀರೋಯಿನ್ಸ್ಗಳ ಜೊತೆ ಎಲ್ಲ ಮಾತಾಡಿಕೊಂಡು ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ಈ ಕಡೆ ಬಂದ ತಕ್ಷಣ ಇದು ಕೇಳಬೇಕಾ, ಮಾಲು ಮಕ್ಕಳಿಗೆ Gaming Zone ಅಲ್ಲಿ ಇದ್ದೇ ಇರುತ್ತೆ. ಸೊ ಇಲ್ಲಿ ನಾವೀಗ ಬಂದಿದ್ದೀವಿ. ಸುಜಯ್ ಇದು ಅದು ಏನು VR ಬಾಕ್ಸನ್ನು ಹಾಕ್ಕೊಂಡು ಬೈಕ್ ರೈಡ್ ಮಾಡೋದನ್ನು ಬೇಕು ಹೇಳ್ಕೊಂಡು ಅದನ್ನು ಒಂದು ಸ್ವಲ್ಪ ಆಟ ಆಡ್ದ.
ಅರೆ.
ಸೂಪರ್. ಒಂದ್ ರನ್.
ಬಾಲ್ ಸೈಡ್ ಹಾಕಿ ಬಾಲ್ ಬಂದು ಕ್ರಾಶ್ ಆಗ್ಬೇಕು.
ವಾವ್.
ಈ ಬಾಲ್ ಒಂಚೂರು ಒದ್ದಿ ಬೇಗ ಪಟ ಪಟ ಪಟ.
ಹಾಂ.
ಎಷ್ಟು ಸಿಕ್ಸ್ ಹೊಡಿಯ.
ತಡಿ ತಡಿ ತಡಿ.
ವಾವ್.
Bat touch.
ಹೌದು ಮಾರಾಯ, ವಿರಾಟ್ ಕೊಹ್ಲಿನೇ ನೀನು.
ಡಿಫೆನ್ಸ್ ಮಾಡೋಣ.
ಓ, ಮುಖಕ್ಕೆ ಬಂದ್ಬಿಟ್ಟಿತ್ತಲ್ಲೋ ಇಲ್ಲಿ.
ನೋಡಿ, ಸೃಜನ್ನು cricket ನೆಟ್ಟಲ್ಲಿ ಒಂದು ಸ್ವಲ್ಪ ಹೊತ್ತು cricket ಆಡ್ದ. ಅಂದರೆ 18 ಬಾಲ್ಗೆ 150 ರುಪೀಸು.
ಓ.
ಹಾಗೆ ಈ ಕಡೆಗೆ 12D cinemas ಅಂತ ಇತ್ತು. ಸೊ ಇಲ್ಲಿ ಕೂಡ ಕೆಲವಷ್ಟು ಸಿನಿಮಾಗಳಿದ್ವು. 100 ರುಪೀಸ್, ಅಂದರೆ 99 ರುಪೀಸ್ ಇತ್ತು ಒಬ್ಬರಿಗೆ ಈ ಗೇಮಿಂಗ್ ಝೋನಲ್ಲಿ. ಮಕ್ಕಳು 3D film ನೋಡಬೇಕಂತ ಹೇಳಿದ್ರು. ಸೊ ಅಲ್ಲಿ ನಾವು ಒಂದು ಹಾರರ್ ಶೋ ಮತ್ತು ಒಂದು ರೋಲರ್ ಕೋಸ್ಟರ್ ತೊಗೊಂಡು ಒಳಗಡೆ ಬಂದಿದ್ದೀವಿ. ಇಲ್ಲೆಲ್ಲ ನಾನು ಫುಲ್ ವೀಡಿಯೋ ಏನು ಮಾಡಿಲ್ಲ, ಒಂದು ಸ್ವಲ್ಪ ಮಾತ್ರ ನಿಮಗೆ ಜಸ್ಟ್ ತೋರಿಸ್ಕೊಡ್ತಾ ಇದ್ದೀನಿ ಹೇಗಿರುತ್ತೆ ಹೇಳ್ಕೊಂಡು. ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು 9D, 7D, 3D ಎಲ್ಲ ನೋಡಿದ್ದೀವಿ. ಬಟ್ ಇದು 12D ಇತ್ತು ಅಂದ್ಕೊಂಡು ನಾವಿಲ್ಲಿ ಬಂದ್ವಿ. ಬಟ್ ಆ ಥರ ಏನು ಎಫೆಕ್ಟ್ ಇರಲಿಲ್ಲ. ಬಟ್ ನಾವು 9D ಎಲ್ಲ ಹೇಗೆ ನೋಡಿದ್ವಿ ಅಲ್ವಾ, ಅದೇ ರೀತಿಯೇ ಇದಿತ್ತು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತಂದರೆ. ಅದು ಗ್ಲಾಸ್ ಏನು ಕೊಡ್ತಾರೆ ಅದನ್ನು ಹಾಕ್ಕೊಂಡು ಕೂತ್ಕೊಳ್ಳೋದು. ಒಂದು 15 ಮಿನಿಟ್ಸ್ ಇರುತ್ತೆ ಟೋಟಲಾಗಿ. 99 ರುಪೀಸು. ಜಸ್ಟ್ ಒಂದು ಸ್ವಲ್ಪ ನಿಮಗೆ ಈ ರೀತಿ ತೋರಿಸ್ಕೊಟ್ಟೆ. ಹಾಗೆ ನೋಡಿ, ನಾನು shopping ಗೆ ಬಂದಿದ್ದೀನಿ. ಮಕ್ಕಳು ಬೇರೆ ಹೇಳ್ತಾಯಿದ್ರು, ಅಮ್ಮ ನೀನು ಎಲ್ಲಿ ಹೋದರೂ shopping ಮಾಡ್ತೀಯಾ, shopping ಮುಗಿಯೋದೇ ಇಲ್ಲ ಹೇಳ್ಕೊಂಡು. ಸದ್ಯ ನಾವು ಒಂದು ಟೂರ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಾನು shopping ಎಲ್ಲ ಮಾಡ್ತಾ ಇದ್ದೀನಿ. ಮತ್ತು ನಮ್ಮನೇಲಿ ಒಂದು ಫಂಕ್ಷನ್ ಕೂಡ ಬಂತು. ಸೊ ಅದಕ್ಕೋಸ್ಕರ ನಾನು shopping ನ್ನು ಮಾಡ್ತಾ ಇದ್ದೀನಿ. ಕೆಲವಷ್ಟು ನನಗೆ ಬೇಕಾಗಿರೋಂಥ ಐಟಮ್ಗಳನ್ನು. ಈ ಡ್ರೆಸ್ ಚೆನ್ನಾಗಿದೆಯಾ, ತೊಗೊಳ್ಬೋದಾ, ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೋಡಿ, shopping ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದೀವಿ. ಈಗಾಗಲೇ ನಾನು Bengaluru ಇನ ಸಾಕಷ್ಟು ವ್ಲಾಗ್ಸ್ಗಳನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಗೊತ್ತೇ ಇದೆ ಅಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಾವು ನೆಕ್ಸ್ಟ್ ಡೇಗೆ ಬರ್ತಾ ಇದ್ದೀವಿ. ನೆಕ್ಸ್ಟ್ ಡೇ ನಾವು ಸಂಜಯ್ ನಗರದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು, ಮತ್ತು ಇಲ್ಲಿ Patiyala Lassi ಅಂತ ಇದೆ ಸಂಜಯ್ ನಗರದಲ್ಲಿ. ಸೊ ಅಲ್ಲಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಅಂತ ಕೇಳಿದ್ವಿ. ಸೊ ಇಲ್ಲಿ Lassi ಕುಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು ಯಾವ್ದ್ಯಾವ್ದು Lassi ಇದೆ ಹೇಳ್ಕೊಂಡೆಲ್ಲ. ತುಂಬಾ ವೆರೈಟಿ ಇದೆ ಲಸ್ಸಿಯಲ್ಲಿ. ಮತ್ತೇನೆಂದರೆ ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಅಂದರೆ ಬೇರೆ ಬೇರೆ ಫ್ಲೇವರ್ಸ್ ಇದೆ. ಸೊ ನಾನು ಪಿಸ್ತಾ ಲಸ್ಸಿನ ತೊಗೊಂಡೆ. ಎಲ್ಲರೂ ಬೇರೆ ಬೇರೆ ಲಸ್ಸಿನ ತೊಗೊಂಡ್ವಿ, ಯಾಕಂದರೆ ಎಲ್ಲರೂ ಟೇಸ್ಟ್ ಮಾಡ್ಬೋದಲ್ವ. ಇದು ಟೂಟಿ ಫ್ರೂಟಿದು Lassi. ಸೊ ಬೇರೆ ಬೇರೆ, ಇದು ಪ್ಲೇನ್ Lassi. ಅದಕ್ಕೆ ನೋಡಿ ಮೇಲ್ಗಡೆಯಿಂದ ಫುಲ್ ಕ್ರೀಮನ್ನು ಹಾಕಿ ಕೊಡ್ತಾರೆ, ತುಂಬ ಥಿಕ್ಕಾಗಿರುತ್ತೆ. ಆ್ಯಕ್ಚುಲಿ ಅದ್ರ ಜೊತೆ ಸ್ಪೂನೇ ಕೊಟ್ಬಿಡ್ತಾರೆ, ಅಂದರೆ ನಮ್ಗೆ ಹಾಗೆ ಕುಡಿಯೋದಕ್ಕಾಗಲ್ಲ. ಮಾಮೂಲಾಗಿ ನಾವು Lassi ಅಂದರೆ ಆ ರೀತಿ ಕುಡಿತೀವಿ ಅಲ್ವಾ, ಬಟ್ ಇದು ನಾವು ಸ್ಪೂನಲ್ಲೇ ಇದನ್ನು ಕುಡಿಬೇಕಾಗತ್ತೆ. ಸೊ ತಿಕ್ಕಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ಹೊರಗಡೆ ಓಡಾಡಿ ಸೆಕೆ ಸೆಕೆ ಬೇರೆ ಆಗಿತ್ತಲ್ವ, ಸೊ ತಂಪಾಗಿ Lassi ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಫುಲ್ ರೆಡಿ ಮಾಡಿ ಇಟ್ಕೊಂಡು ಅದರ ಮೇಲ್ಗಡೆಗೆ ಕೆನೆನ ಹಾಕ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ ಈ Lassi. ಮತ್ತು ಏನಂದರೆ ಇದನ್ನು ಈ ರೀತಿ ರೆಡಿ ಮಾಡಿ ಇಟ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಡ್ತಾರೆ. ಸೊ ಆಮೇಲೆ ನಾವು ಕೇಳಿದಾಗ ಆ ಫ್ಲೇವರನ್ನು ಅದಕ್ಕೆ ಆ್ಯಡ್ ಮಾಡಿ ಕೊಡ್ತಾರೆ ಈ ರೀತಿ, ಓಕೆನಾ. ಹಾಗೆ ನೋಡಿ, ನಾನು ಪಿಸ್ತಾ ಲಸ್ಸಿನ ತೊಗೊಂಡಿದ್ದೀನಿ, ಚೆನ್ನಾಗಿತ್ತು. ಇದನ್ನು ಕುಡ್ಕೊಂಡು ಒಳ್ಳೆ ತಂಪಾಗಿ ಬಂದ್ವಿ. ಆಮೇಲೆ ಕೇಳಬೇಕಾ ನಮಗೆ shopping? ಈಗಾಗಲೇ ನಾನು ಹೇಳಿದೆ shopping ತುಂಬ ಆಯಿತು, ಮಕ್ಕಳು ಬೇಗ ಬೇಗ ಹೊರಡು ಹೇಳ್ಕೊಂಡು ಹೇಳ್ತಾ ಇದ್ರು ನನಗೆ ಹೇಳ್ಕೊಂಡು. ಹಾಗೆ ಇಲ್ಲೇ ಪಕ್ಕಕ್ಕೆ ಗರ್ಲ್ಸ್ ಕಲೆಕ್ಷನ್ ಅಂತ ಇದ್ಬಿಟ್ಟಿತ್ತು ಫ್ರೆಂಡ್ಸ್. ಸೊ ಅಲ್ಲಿ ಹೋಗಿ ನಾನು ಒಂದು ಸ್ವಲ್ಪ ಶಾಪಿಂಗನ್ನು ಮಾಡಿದೆ. ಈಗಾಗಲೇ ನಾನು ಸುಮಾರಷ್ಟು shopping ಕೂಡ ಮಾಡಿದ್ದೀನಿ. ಮತ್ತು ಇಲ್ಲೂ ಚೆನ್ನಾಗಿರುವಂಥ ಡ್ರೆಸ್ಗಳೆಲ್ಲ ಇದ್ವು ಈ Patiyala Lassi ಪಕ್ಕನೇ. ಮತ್ತು ಇನ್ನೊಂದು ಹೇಳೋದಕ್ಕೆ ಮರ್ತೆ ಫ್ರೆಂಡ್ಸ್, ಈಗಾಗಲೇ ನಾನು ಸಾಕಷ್ಟು ರೀತಿಯಲ್ಲಿ Lassi ರೆಸಿಪಿಗಳನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಹೆಲ್ದಿಯಾಗಿ ನಾವು ಈ ಸಮ್ಮರ್ನಲ್ಲಿ ಮಾಡ್ಕೊಳ್ಳುವಂಥ ಲಸ್ಸಿಗಳನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಮತ್ತು ನೋಡಿ, ಈ ರೀತಿ ವೈಟ್ ಕಲರ್ದು ಅಂದರೆ ತುಂಬ ಪ್ಯಾಟರ್ನ್ ಇತ್ತು ಇಲ್ಲಿ, ಬೇರೆ ಬೇರೆ ರೀತಿ ಪ್ಯಾಟರ್ನ್ಗಳೆಲ್ಲ ಇತ್ತು. ಸೊ ಇಲ್ಲಿ ಕೂಡ ನಾನು ಒಂದು ಡ್ರೆಸ್ಸನ್ನು ಪರ್ಚೇಸ್ ಮಾಡಿದೆ. ಸೊ ಹಾಗೆ ಈಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಗೆ ನಾವು ಎಲ್ಲಿಗೆ ಟೂರ್ಗೆ ಹೋಗ್ತೀವಿ ಹೇಳೋದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಮತ್ತು ಈಗ ನಾವು ಹೋಗ್ತಾ ಇರುವಾಗೆ ಅಲ್ಲಿ ನನಗೆ ಮತ್ತೆ ಒಂದು ಸಣ್ಣ shopping ಕಾಣ್ತು ಫ್ರೆಂಡ್ಸ್. ಈ ರೀತಿ ಬೆತ್ತದ ಬುಟ್ಟಿ ಎಲ್ಲ ಏನಿರುತ್ತೆ ಅಲ್ವಾ, ಇದು ರೋಟಿ ಪರಾಟ ಎಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಒಂದು ಸಾರಿ ಸ್ಟಾಪ್ ಮಾಡಿ ಅಂತ ಹೇಳಿದೆ ರಾಜು ಹತ್ರ. ಸೊ ಇದನ್ನು ಕೂಡ ಈ ಚಿಕ್ಕ ಬುಟ್ಟಿನ ತೊಗೊಂಡೆ ನಾನು, ತುಂಬ ಇಷ್ಟ ಆಯಿತು ನನಗದು. ಸೊ ಇವತ್ತಿನ ವಿಡಿಯೋ ಮುಗೀತು ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.